ಇಪ್ಪತ್ತಾರು ಥರ ನಾವು ಸೆಂಟೆನ್ಸ್ಗಳನ್ನು ಕಲಿಬೇಕು ಬೇಸಿಕ್ಲಿ. ಅದು ಸಿಂಪಲ್ಲಾಗಿ, ಅದಕ್ಕೂ ಜಾಸ್ತಿ ಇದೆ, ಬಟ್ ಸಿಂಪಲ್ಲಾಗಿ ಮಾತಾಡಬೇಕು ಅಂದರೆ at least twenty six kinds of. ಅದರಲ್ಲಿ ನಾನು ಬರೀ ಸೆಂಟೆನ್ಸ್ ಮಾತ್ರ ಹೇಳಿದ್ದೆ. ನಾವು ಈಗ ನಾವು ಮುಖ್ಯವಾಗಿ ನಾವು ಮಾತಾಡಬೇಕಾದ್ರೆ ಮುಖ್ಯವಾಗಿ ನಾವು ಮಾತಾಡಬೇಕಾದ್ರೆ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲ ಯಾವುದೇ ಲ್ಯಾಂಗ್ವೇಜಲ್ಲಿ ಸಾಮಾನ್ಯವಾಗಿ ನಾವು ಏನು ಮಾತಾಡ್ತೀವಿ, ಸಬ್ಜೆಕ್ಟ್ ಇಟ್ಕೊಂಡು ಮಾತಾಡ್ತೀವಿ, subject verb object okay. But basically ಸೆಂಟೆನ್ಸಲ್ಲಿ ನಿಮಗೆ ಎರಡು ಥರದ ಸೆಂಟೆನ್ಸ್ ಇರುತ್ತೆ. ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ಓಕೆ, ಸಕಾರಾತ್ಮಕ ಅಂದ್ರೇನು? ಪಾಸಿಟಿವ್ ಅಂದರೆ ನಾನು ಶಾಲೆಗೆ ಹೋಗ್ತೀನಿ, ನಾನು ಊಟ ಮಾಡ್ತೀನಿ, ನಾನು ಹೋಮ್ವರ್ಕ್ ಮಾಡ್ತೀನಿ, ನಾನು ಹಲ್ಲುಜ್ತೀನಿ, ಬೆಳಗ್ಗೆ ಎದ್ದೇಳ್ತೀನಿ, ಇವು ಇವೆಲ್ಲ ಏನು ಸಕಾರಾತ್ಮಕ ಅಂದರೆ ಎಸ್ ಪಾಸಿಟಿವ್ ಸೆಂಟೆನ್ಸಸ್. ನೆಗೆಟಿವ್ ಏನು? ನಾನು ಅದನ್ನು ಮಾಡಲ್ಲ, ನಾನು ಇದನ್ನು ಮಾಡಲ್ಲ, ನಾನು ಅಲ್ಲಿಗೆ ಹೋಗಲ್ಲ, ಇಲ್ಲಿಗೆ ಹೋಗಲ್ಲ, ಇಲ್ಲ ಅಲ್ಲ ಅಂತ ಬರೋದು ನೆಗೆಟಿವ್ ಸೆಂಟೆನ್ಸ್. ಇನ್ನು ಉಳು ಇನ್ನೊಂದು ಪ್ರಶ್ನೆ ಪ್ರಶ್ನೆ ನಾನು ಹೋಗ್ತೀನಾ, ನೀನು ಹೋಗ್ತೀಯಾ, ಅವ್ರು ಬರ್ತಾರಾ, ಸೊ ಈ ಥರದ್ದೆಲ್ಲ ಪ್ರಶ್ನೆಗಳು. ಇದು ಬೇಸಿಕ್ಕಾಗಿ ನಾವು ಕಲಿಬೇಕು. ಓಕೆ, ಸೊ ಬೇಸಿಕ್ಕಾಗಿ ಕಲಿಬೇಕಂದ್ರೆ ನೋಡಿ, so sentences and types. Okay, sentences and types. ಸೆಂಟೆನ್ಸಲ್ಲಿ ನಾನು ಹೇಳೋ ಆಗಲೇ ಹೇಳಿದೆ positive, negative and questions. Okay, so positive ಸೆಂಟೆನ್ಸಲ್ಲಿ ಒಂದಷ್ಟು ಎಕ್ಸಾಂಪಲ್ ತೊಗೊಳ್ಳೋಣ ಸುಮ್ಮನೆ ಸಿಂಪಲ್ ಆಗಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I go to school, ನಾನು ಶಾಲೆಗೆ ಹೋಗ್ತೀನಿ. I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I went to school, ನಾನು ಶಾಲೆಗೆ ಹೋದೆ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I will go to school tomorrow, ನಾನು ನಾಳೆ ಶಾಲೆಗೆ ಹೋಗ್ತೀನಿ. ಓಕೆ, ಸೊ ಇದ್ರದ್ದು ನೆಗೆಟಿವ್ ಏನಾಗುತ್ತೆ? ನಾನು ಶಾಲೆಗೆ ಹೋಗ್ತೀನಿ, ನಾನು ಶಾಲೆಗೆ ಹೋಗಲ್ಲ, right. I go to school, ನಾನು ಶಾಲೆಗೆ ಹೋಗ್ತೀನಿ. I don't go to school, ನಾನು ಶಾಲೆಗೆ ಹೋಗಲ್ಲ.
I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I am not going to school, ನಾನು ಶಾಲೆಗೆ ಹೋಗ್ತಾ ಇಲ್ಲ. I was going to I went to school, ನಾನು ಶಾಲೆಗೆ ಹೋದೆ. I didn't or I did not go to school, ನಾನು ಶಾಲೆಗೆ ಹೋಗಲಿಲ್ಲ. ಸರಿಯಾಗಿ ಗಮನಿಸಿ, ಕನ್ನಡದಲ್ಲಿ ನಾನು ಏನು ಬರೆದಿರ್ತೀನಿ ಅದನ್ನು ನೀವು ತಪ್ಪಾಗಿ ಓದಬೇಡ್ರಿ ಯಾವತ್ತು, ಅಲ್ಲೇ ಮಿಸ್ಟೇಕ್ ಆಗೋದು. ಕನ್ನಡದಲ್ಲಿ ನೀನು ಏನು ಕರೆಕ್ಟಾಗಿ ಬರ್ದೀನಿ ಅದನ್ನು ಸ್ಪಷ್ಟವಾಗಿ ಓದ್ರಿ. ಓಕೆ, ಅರ್ಥ ಮಾಡ್ಕೊಳ್ಳಿ. ನೀವಾಗೆ ಡಿಸೈಡ್ ಮಾಡೋದಲ್ಲ, ಇದನ್ನು ಇದು ಹಿಂಗೆ ಇರ್ಬೋದು ಅಂತ ಡಿಸೈಡ್ ಮಾಡೋದಲ್ಲ. ಓಕೆ, ಸೊ ಇದ್ರದ್ದು ಟ್ರಾನ್ಸ್ಲೇಷನ್ ಕರೆಕ್ಟಾಗಿರುತ್ತೆ. ಹೋಗಲಿಲ್ಲ, ಹೋಗಿಲ್ಲ, ಹೋಗಲಿಲ್ಲ, ಹೋಗಿಲ್ಲ ಎರಡು ಬೇರೆ ಬೇರೆ, ಹೋದೆ, ಹೋಗಿದ್ದೆ ಎರಡು ಬೇರೆ ಬೇರೆ. ಕನ್ನಡದಲ್ಲೇ ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. Right, next, I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school ಅಥವಾ I was not going to school. ನಾನಿದು short ಫಾರ್ಮಲ್ಲಿ ಬರೆದಿದ್ದೀನಿ, ಯಾಕೆಂದರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಫಸ್ಟಿಗೇನೆ. Was not, wasn't, do not, don't ಅದೆಲ್ಲ ನಾನು ಹೇಳಿದ್ದೀನಿ. ಮತ್ತೆ ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಸೊ ಇಲ್ಲಿ ವಾಸಂಟ್ ಇದೆ, ಹಂಗಾದ್ರೆ ವಾಸ್ not ಅಲ್ವಾ? ವಾಸ್ ನಾಟು ಹೌದು, ಅದು ಆಲ್ರೆಡಿ ನಿಮಗೆ ಗೊತ್ತಿರಬೇಕು. Got it? Next, I I will go to school tomorrow, ನಾನು ನಾಳೆ ಶಾಲೆಗೆ ಹೋಗ್ತೀನಿ. ಅದರದ್ದು ನೆಗೆಟಿವ್ ಏನು? ಇಲ್ಲ, ನಾನು ನಾಳೆ ಶಾಲೆಗೆ ಹೋಗಲ್ಲ, I'm not gonna go to school tomorrow ಹಾಗೂ ಹೇಳ್ಬೋದು. ಅಥವಾ I will not I will not go to school tomorrow, I will not go to school tomorrow. ಈ will not ಅನ್ನೋದನ್ನು ಶಾರ್ಟ್ ಫಾರ್ಮಲ್ಲಿ ನಾವು ವೋಂಟ್ ಅಂತ ಹೇಳ್ತೀವಿ. W O N T, won't. ಅದು ಮುಂದೆ ಬರುತ್ತೆ ನಿಮಗೆ. ಓಕೆ, ನೆಕ್ಸ್ಟ್, ಈಗ ಇದನ್ನೇ ನಾವು ಪ್ರಶ್ನೆ ಮಾಡೋದಾದರೆ ಇದನ್ನು ನಾವು ಒಬ್ರಿಗೆ ಕೇಳ್ತೀವಿ, ನೀವು ಶಾಲೆಗೆ ಹೋಗ್ತೀರಾ? Do you go to school? ನೀವು ಶಾಲೆಗೆ ಹೋಗ್ತೀರಾ? Do you go to school? ನೀನು ಈಗ ಶಾಲೆಗೆ ಹೋಗ್ತಾ ಇದೀಯಾ ಅಥವಾ ನೀವು ಈಗ ಶಾಲೆಗೆ ಹೋಗ್ತಾ ಇದ್ದೀರಾ? ಆಮೇಲೆ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ನೀವು ನೀನು ಇಂಗ್ಲೀಷಲ್ಲಿ ಎರಡು ಒಂದೇ. ನಾನು ಒಂದು ವೇಳೆ ಕನ್ನಡದಲ್ಲಿ ಅದರ ಮೀನಿಂಗ್ ಹೇಳಬೇಕಾದ್ರೆ ನೀನು ಬದಲು ನೀವು ಹೇಳಿದ್ರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅರ್ಥ ಆಗ್ತಿದೆಯಲ್ಲ? ನೀವು, ನೀನು, ತಾವು, ಇನ್ನೊಂದು ಏನು ಬರುತ್ತೆ? ಇಲ್ಲ, ಮೂರೇ ಅಲ್ವಾ? ನೀನು, ನೀವು, ತಾವು, ನೀವು ಮೂರು ಒಂದೇನೆ. ತಾವೆಲ್ಲಿಗೆ ಹೋಗ್ತಾ ಇದ್ದೀರಾ? Where are you going? ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? Where are you going? ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? Where are you going? ಎಲ್ಲದಕ್ಕೂ ಒಂದೇನೆ. ಇಂಗ್ಲಿಷ್ ಕನ್ನಡದಲ್ಲಿ ಮೂರು ಥರ ಇರೋ ಸೆಂಟೆನ್ಸಿಗೆ ಇಂಗ್ಲೀಷಲ್ಲಿ ಒಂದೇ ಸೆಂಟೆನ್ಸ್, ಅದು ನೆನಪಿರಲಿ. Are you going to school? ನೀನು ಶಾಲೆಗೆ ಹೋಗ್ತಾ ಇದೀಯಾ? Did you go to school yesterday? ನೀನು ನಿನ್ನೆ ಶಾಲೆಗೆ ಹೋದ್ಯಾ ಅಥವಾ ನೀನು ಶಾಲೆಗೆ ಹೋದ್ಯಾ? Were you going to school? ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? Will you go to school tomorrow? ನಾಳೆ ನೀನು ಶಾಲೆಗೆ ಹೋಗ್ತೀಯಾ? ಸೊ ಬೇಸಿಕ್ಲಿ ಏನು? ಹೋಗ್ತೀನಿ, ಹೋಗಲ್ಲ, ಹೋಗ್ತೀಯಾ ಅಲ್ವಾ? ಮಾಡ್ತೀನಿ, ಮಾಡಲ್ಲ, ಮಾಡ್ತೀಯಾ? ಬರಿತೀನಿ, ಬರೆಯಲ್ಲ, ಬರಿತೀಯಾ? ತಿಂತೀನಿ, ತಿನ್ನಲ್ಲ, ತಿಂತೀಯಾ?
ನಮಗೆ ಬೇಕಾಗಿರೋದು ಇಷ್ಟೇ ಇಷ್ಟೇ ನೀವು ಮಾತಾಡೋದು. Sentence, positive, negative and questioning ಅಷ್ಟೇ. ಏನೇ ಎಲ್ಲ ಇರೋದು ಇದರಲ್ಲೇ, sentence, negative, positive and questioning ಅಷ್ಟೇ. ಅದರಲ್ಲೇ ಬೇರೆ ಬೇರೆ ಕೈಂಡ್ ಆಫ್ ಪಾಸಿಟಿವ್ ಸೆಂಟೆನ್ಸಲ್ಲಿ, ನೆಗೆಟಿವಲ್ಲೇ ನಿಮಗೆ ಬೇರೆ ಬೇರೆ ಥರ ಬರುತ್ತೆ, ಪಾಸಿಟಿವಲ್ಲೇ ಬೇರೆ ಥರ ಬರುತ್ತೆ. ಕ್ವೆಶ್ಚನಿಂಗ್ ಪ್ಯಾಟರ್ನೇ ಚೇಂಜ್ ಆಗಿರುತ್ತೆ. ಕ್ವೆಶ್ಚನಲ್ಲಿ ಏನು ಬೇಕಾದ್ರೆ ಈಗ twenty six first twenty six ಥರ ಇಪ್ಪತ್ತಾರು ತರಹ ಮಾಡಬೇಕು ಅಂತ ಹೇಳಿದ್ನಲ್ಲ, ಅವೆಲ್ಲ ಇದೇ ಥರನೇ ಬರೋದು. ಬೇಸಿಕ್ಲಿ ಏನು, ಪಾಸಿಟಿವ್ ನೆಗೆಟಿವ್ ಕ್ವೆಶ್ಚನ್, ಇದೇ ಸೆಂಟೆನ್ಸ್ದು ಫಾರ್ಮ್ಯಾಟ್ ಇರೋದು, ಬೇರೆ ಏನೂ ಇಲ್ಲ. ಅದು ಇದನ್ನೇ ನಾವು ಹೇಗೆ ಕಲಿಬೇಕು, ರೈಟ್? ಓಕೆ, ಸೊ ಬೇಸಿಕ್ಲಿ ಈಗ ನೋಡಿ, ಹಾಂ ಇನ್ನೊಂದರಲ್ಲಿ ಈಗ ಕ್ವೆಶ್ಚನ್ಸ್ ಅಂತ ಹೇಳಿದ್ನಲ್ಲ, ಕ್ವೆಶ್ಚನ್ನಲ್ಲೇ ಪ್ರಶ್ನೆಯಲ್ಲೇ ಎರಡು ಥರದ ಪ್ರಶ್ನೆ ಇದೆ. ಬೇಸಿಕ್ಕಾಗಿ ಬೇರೆ ಬೇರೆ ಥರ ಪ್ರಶ್ನೆಗಳಿದೆ, ಬೇಸಿಕ್ಕಾಗಿ ಎರಡು ಥರದ ಪ್ರಶ್ನೆ ಇದೆ. ಉದಾಹರಣೆಗೆ ನೋಡಿ, do you go to school? ಈ ಕನ್ನಡದಲ್ಲಿ ನೋಡೋಣ ಫಸ್ಟು. ನೀನು ಶಾಲೆಗೆ ಹೋಗ್ತೀಯಾ? ಇದೊಂದು ಪ್ರಶ್ನೆನಾ? ನೀನು ಶಾಲೆಗೆ ಹೋಗಲ್ವಾ? ಇದೊಂದು ಪ್ರಶ್ನೆನಾ? Do you go to school? ನೀನು ಶಾಲೆಗೆ ಹೋಗ್ತೀಯಾ? Are you going to school now? Are you going to school? ನೀನು ಶಾಲೆಗೆ ಹೋಗ್ತಾ ಇದೀಯಾ? ಇವೆರಡು ವ್ಯತ್ಯಾಸ ಇದೆ ತಾನೆ? ಹಾಗೆ did you go to school? ನೀನು ಶಾಲೆಗೆ ಹೋದೆಯಾ? ನಾನು ಅಚ್ಚ ಕನ್ನಡದಲ್ಲೇ ಬರೆದಿರ್ತೀನಿ, ಬಟ್ ನೀವು ನಿಮ್ಮ ನೇಟಿವ್ ಸ್ಲ್ಯಾಂಗ್, ನಿಮ್ಮ ಮನೆಯಲ್ಲಿ ಯಾವ ಥರ ಮಾತಾಡ್ತೀರಾ ಅದನ್ನೇ ಬಳಸಿ ಇಲ್ಲಿ. ನೀನು ಶಾಲೆಗೆ ಹೋದೆಯಾ, ಹೋದೆಯಾ ಅಂತ ಹಾಕಿದ್ದೀನಿ, ನೀನು ಶಾಲೆಗೆ ಹೋದೆಯಾ, ಶಾರ್ಟ್ ಎಲ್ಲ ನೋಡಿ. ನೀವು, ನಾನು ಫಸ್ಟೇ ಹೇಳಿದ್ದೀನಿ, ಇಂಗ್ಲೀಷಲ್ಲಿ ನೀವು ಕನ್ನಡನ ಓದಬೇಕಾದ್ರೆ ನೀವು ಮನೇಲಿ ಯಾವ ಥರ ಮಾತಾಡ್ತೀರಾ ಹಾಗೆ ಓದು. ಉದಾಹರಣೆಗೆ ಇಲ್ಲಿ ಕೆಳಗಡೆ ನೀನು ಶಾಲೆಗೆ ಹೋಗ್ತೀಯಾ, ನಾನು ಹೀಗೆ ಮಾತಾಡೋದು, ನೀನು ಶಾಲೆಗೆ ಹೋಗ್ತೀಯಾ, ಅದು ನಿಮ್ಮ ಮೈಂಡಲ್ಲಿ you should not read. ಯಾವತ್ತೂ ಕನ್ನಡ ಸೆಂಟೆನ್ಸನ್ನು ನೀವು ಲೌಡಾಗಿ ಜೋರಾಗಿ ಓದಬೇಡಿ, ನಿಮ್ಮ ಮನಸ್ಸಲ್ಲಿರಬೇಕಷ್ಟೇ ಇದು. ಬಟ್ ನಾನು ನಿಮಗೆ ಹೇಳ್ಕೊಡ್ಬೇಕಾದ್ರೆ ನಾನು ಅದನ್ನು ಸ್ವಲ್ಪ ಜೋರಾಗಿ ಹೇಳ್ತೀನಿ. ನೀ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜಸ್ಟ್ ನೋಡ್ರಿ. ಆಮೇಲೆ ಇದಕ್ಕೆ ಇದೇನಿದೆ ಇದನ್ನೇ ಒಂದು ಮೂರ್ನಾಲ್ಕು ಸಲ ಜೋರಾಗಿ ಹೇಳ್ರಿ. ಇದು ಓದೋ ಟೈಮನ್ನು ಇದಕ್ಕೆ ಬಳಸ್ಕೊಳ್ಳಿ. ಇದೇನಿದೆ ಹ್ಞೂ ಹಿಂಗೆ ನೋಡೋದು, ಮನಸ್ಸಲ್ಲಿ ಇದ್ರದ್ದು ಮೀನಿಂಗ್ ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಏನು ಕೇಳ್ತೀವಿ ಅಂತ. ಆಮೇಲೆ ಇದನ್ನು do you go to school, do you go to school, do you go to school ಅಂದರೆ ಏನು ಇದು, ಇದನ್ನು ಜೋರಾಗಿ ಹೇಳಬಾರ್ದು, ಇದು ನಿಮ್ಮ ಮೈಂಡಲ್ಲೇ ಇರಬೇಕು. ಓಕೆ, ನಾವು did you go to school, ನೀನು ಶಾಲೆಗೆ ಹೋದ್ಯಾ? Did you go to school, ನೀನು ಶಾಲೆಗೆ ಹೋದ್ಯಾ? ಆಮೇಲೆ were you going to school, ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ, ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? Will you go to school tomorrow, ನೀನು ನಾಳೆ ಶಾಲೆಗೆ ಹೋಗ್ತೀಯಾ? ಸೊ ಇದೆಲ್ಲ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಒಂದು ಸುಮ್ಮನೆ ಅದರದ್ದು ಜಸ್ಟ್ ಒಂದು ಹಂಡ್ರೆಡ್ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ನೋಡಿದ್ವಲ್ಲ, ಅದರಲ್ಲೆಲ್ಲ ಇದು ಬಂತು ತಾನೇ. ಓಕೆ, ಸೊ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಈಗ ಯಾಕೆ ಅದು ಬರುತ್ತೆ ಅನ್ನೋದನ್ನು. Will you go to school tomorrow, ನಾಳೆ ನೀನು ಶಾಲೆಗೆ ಹೋಗ್ತೀಯಾ? Yeah, because you did not go to school today, you did not you know you did not go to school yesterday, ನೀನು ನಿನ್ನೆ ಹೋಗಿಲ್ಲ, ಇವತ್ತು ಹೋಗಿಲ್ಲ. Will you go to school tomorrow, ನಾಳೆ ನೀನು ಶಾಲೆಗೆ ಹೋಗ್ತೀಯಾ?
Okay, right. So ಇಲ್ಲಿ ನೋಡಿ, ಟುಮಾರೋ, ಇಲ್ಲಿ ನಾಳೆ ಅಂತ ಹಾಕಿಲ್ಲ, ನಾಳೆ ಅಂತ ಹಾಕ್ಕೊಳ್ಳಿ. ಇದೇ ಕಾರಣಕ್ಕೋಸ್ಕರ ಇಲ್ಲಿ ಡಿಫರೆನ್ಸ್ ಬರುತ್ತೆ ನೋಡಿ. ಡೂ ಇದೆ, ನೀನು ಶಾಲೆಗೆ ಹೋಗ್ತೀಯಾ, ನೀನು ಶಾಲೆಗೆ ಹೋಗ್ತೀಯಾ, ಇಲ್ಲಿ ನಾಳೆ ಹಾಕಬೇಕು, ಇಲ್ಲಿ ಟುಮಾರೋ ಇದೆ, ನಾಳೆ ಕನ್ನಡದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ವಿಲ್ ಯಾಕಿದೆ ಅಂತ ಹೇಳಿದ್ರೆ ಇಲ್ಲಿ ನಾಳೆ ಇದೆ ಟುಮಾರೋ, ಅದಕ್ಕೋಸ್ಕರ ವಿಲ್. ಇಲ್ಲಿ ಡೂ ಯಾಕಿದೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅಂದರೆ ನೀನು ಶಾಲೆಗೆ ಹೋಗ್ತೀಯಾ, ಇಲ್ಲ ನಾನು ಶಾಲೆಗೆ ಹೋಗಲ್ಲ, ನಾನು ಕೆಲಸಕ್ಕೆ ಹೋಗ್ತೀನಿ, ಆ ಥರ ಉತ್ತರಗಳಿಗೆ ನಿಮಗೆ ನೀನು ಶಾಲೆಗೆ ಹೋಗ್ತೀಯಾ ಅದು ಬೇರೆ ಟೆ ಸೆಂಟೆನ್ಸು, ನಾಳೆ ನೀನು ಶಾಲೆಗೆ ಹೋಗ್ತೀಯಾ ಅವೆರಡು ಬೇರೆ sentence. Okay, so positive questions. ಹಾಂ, ಬೇಸಿಕ್ಲಿ ಇಲ್ಲೇನು ಪಾಸಿಟಿವ್ ಕ್ವೆಶನ್ಸ್. ಪಾಸಿಟಿವ್ ಅಂದರೆ ಹೋಗ್ತೀಯಾ, ಇದೀಯಾ, ಅಲ್ಲ ಹೋಗ್ತೀಯಾ, ಹೋಗ್ತಾ ಇದೀಯಾ, ಹೋದಿಯಾ, ಹೋಗ್ತಾ ಇದ್ದೀಯಾ, ಹೋಗ್ತೀಯಾ, ಇವೆಲ್ಲ ಪಾಸಿಟಿವ್ ಕ್ವೆಶನ್ಸ್, ಸಕಾರಾತ್ಮಕ ಪ್ರಶ್ನೆಗಳು. ರೈಟ್. ಈಗ ನೆಗೆಟಿವ್ ಕ್ವೆಶನ್ಸ್. ನೆಗೆಟಿವ್ ಕ್ವೆಶನ್ಸ್ ಅಂದರೆ ನೀನು ಶಾಲೆಗೆ ಹೋಗಲ್ವಾ, ಹೋಗ್ತಾ ಇಲ್ವಾ, ಹೋಗ್ಲಿಲ್ವಾ, ಹೋಗ್ತಾ ಇರಲಿಲ್ವಾ, ಹೋಗಲ್ವಾ, ಅಂದರೆ ನಾಳೆ, ನಾಳೆ ಹೋಗಲ್ವಾ. ಓಕೆ, ಸೊ ನೀನು ಶಾಲೆಗೆ ಹೋಗಲ್ವಾ, don't you go to school, ನೀನು ಶಾಲೆಗೆ ಹೋಗಲ್ವಾ, ಅಥವಾ do you not, do you not go to school, do you not ಅಂತ ಬರುತ್ತೆ, ಬಟ್ ನಿಮಗೆ ಈಸಿಯಾಗಿರೋದು don't you, ಅದನ್ನೇ ಯೂಸ್ ಮಾಡಿ. ನೀನು ಶಾಲೆಗೆ ಹೋಗ್ತಾ ಇಲ್ವಾ, ನೀನು ಶಾಲೆಗೆ ಹೋಗ್ತಾ ಇಲ್ವಾ, aren't you, aren't you going to school or are you not going to school, ನೀನು ಶಾಲೆಗೆ ಹೋಗ್ತಾ ಇಲ್ವಾ, ಹಾಗಾದ್ರೆ ನೀನು ಮಾರ್ಕೆಟಿಗೆ ಹೋಗು. So aren't you going to school, okay, so then you go to market. Didn't you go to school, ನೀನು ಶಾಲೆಗೆ ಹೋಗಲಿಲ್ವಾ, ನೀನು ಶಾಲೆಗೆ ಹೋಗಲಿಲ್ವಾ. Didn't you go to school today, ಇವತ್ತು ನೀನು ಶಾಲೆಗೆ ಹೋಗಿಲ್ವಾ, ಸಾರಿ ಹೋಗಲಿಲ್ವಾ, ಹೋಗಿಲ್ವಾ ಅಲ್ಲ ಹೋಗಲಿಲ್ವಾ. Weren't you going to school, ನೀನು ಶಾಲೆಗೆ ಹೋಗ್ತಾ, ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ, ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ. ವೋಂಟ್ you, won't ಅನ್ನೋದು will ನಾಟ್ದು short form. Won't you go to school tomorrow, won't you go to school tomorrow, ನಾಳೆ ನೀನು ಶಾಲೆಗೆ ಹೋಗಲ್ವಾ. ಓಕೆ, ಯಾ, ಸೊ ಇದನ್ನು ಡೀಟೇಲಾಗಿ ನೋಡೋಣ. ಅರ್ಥ ಆಯ್ತಲ್ಲ ನಿಮಗೆ? ಫಸ್ಟ್ ಬೇಸಿಕ್ಕಾಗಿ ನಮಗೆ ಪಾಸಿಟಿವ್ ಸೆಂಟೆನ್ಸ್, ನಾನು ಶಾಲೆಗೆ ಹೋಗ್ತೀನಿ, ಹೋಗ್ತಾ ಇದ್ದೀನಿ, ಹೋದೆ, ಹೋಗ್ತಾ ಇದ್ದೆ, ಹೋಗ್ತೀನಿ, ಪಾಸಿಟಿವ್. ಹೋಗಲ್ಲ, ಹೋಗ್ತಾ ಇಲ್ಲ, ಹೋಗಲಿಲ್ಲ, ಹೋಗ್ತಾ ಇರಲಿಲ್ಲ, ಹೋಗಲ್ಲ, ನೆಗೆಟಿವ್. ಹೋಗ್ತೀಯಾ, ಹೋಗ್ತಾ ಇದೀಯಾ, ಹೋದ್ಯಾ, ಹೋಗ್ತಾ ಇದೆಯಾ, ಶಾಲೆಗೆ ಹೋಗ್ತೀಯಾ, ಪ್ರಶ್ನೆ. ಪ್ರಶ್ನೆಯಲ್ಲಿ ಎರಡು ಥರ, ಹೋಗ್ತೀಯಾ, ಹೋಗಲ್ವಾ, ಹೋಗ್ತಾ ಇದ್ದೀಯಾ, ಅಲ್ಲ ಹೋಗ್ತಾ ಇದೀಯಾ, ಹೋಗ್ತಾ ಇಲ್ವಾ, ಹೋದ್ಯಾ, ಹೋಗ್ಲಿಲ್ವಾ, ಹೋಗ್ತಾ ಇದ್ದೀಯಾ, ಹೋಗ್ತಾ ಇರಲಿಲ್ವಾ, ಹೋಗ್ತೀಯಾ, ಹೋಗಲ್ವಾ. ಪ್ರಶ್ನೆಯಲ್ಲಿ ಎರಡು ಥರದ ಪ್ರಶ್ನೆಗಳು. Got it? Okay.